ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಯಾರೇ ಬರಲಿ ಮನಸ್ಸಿಗೆ ಎಂದು ಶಾಂತಿ ದೊರಕದು.
ಎಲ್ಲಿದ್ಯೋ
ಯಾಕ ಕೂಕತ್ತದಿರಿ?
ಕಾಶಿ? ಒಂದ್ ಗ್ಲಾಸ್ ನೀರ್ ಕೊಡೋ ಕುಡಿಯೋಕೆ.
ಏನು ಒಂದೆರಡು ನಿಮಿಷ ನೀರ್ ಕುಡಿಯೋದು ಏನಾರ ಇದಾಗೋದ್ರೆ ಸತ್ತೋದಿರಾ? ತಗೊಳ್ಳಿ.
ಕಾಶಿ, ನಾಲ್ಗೆ ಎಲ್ಲೆಲ್ಲ ಹೋಗ್ತಾ ಇದೆ
ಹ್ಞೂ ಉಂಕನವ, ನಾಲ್ಗೆ ಎಲ್ಲೆಲ್ಗೂ ಹೋಯ್ತದೆ. ಆದ್ರೆ ನೀವು ನಿಮ್ಮ ಅಳ್ತೆನೆ ಮೀರಿ ದೊಡ್ಡ ಮನೆನೇ ಮುಳುಗಿಸ್ಬಿಟ್ರಿ. ನಾನೇ ಎಷ್ಟೋ ವಾಸಿ.
ನೋಡ್ ಕಾಶಿ. ಈ ತರ ಎಲ್ಲ ಮಾತಾಡಿ ನನ್ ಮನ್ಸಿಗೆ ಬೇಜಾರ್ ಮಾಡಕ್ ಹೋಗ್ಬೇಡ. ನಾನು ಯಾವಾಗ ಕಣ್ ಕಳ್ಕೊಂಡೋ ಆವತ್ತೇ ಆ ಸಾಕ್ಷಿ ಸತ್ತೋದ್ಲು ಕಣೋ.
ಹ್ಞೂಕನವ, ಎಲ್ಲಾರನ್ನೂ ಸಾಯಿಸಿ ಆಮೇಲೆ ಸತ್ರ ಏನ್ ಪ್ರಯೋಜನ?
ಅಣ್ಣ ಅಣ್ಣ, ಸಂಧ್ಯಾ ಸಂಧ್ಯಾ,
ಓ ಶಶಿ ಅಣ್ಣ ನೀವಾ? ನನ್ನ ಕಣ್ಣಲ್ಲಿ ನಾನೇ ನಂಬಕ್ಕಾಯ್ತಲ್ಲ. ಚೆನ್ನಾಗಿದ್ದೀರಾ? ಬನ್ನಿ.
ನಾ ಚೆನ್ನಾಗಿದ್ದೆ ಕಣೋ. ಅಣ್ಣ ಸಂಧ್ಯಾ ಇಲ್ಲೋ?
ಎಲ್ಲಿ ಅಂತ ಹೇಳಿ ಶಶಿ ಅಣ್ಣ, ಏನೇನು ಆಗೋಯ್ತು ಮನೇಲಿ. ಹಾಗಾದ್ರೆ ನಿಮ್ಗೆ ದೊಡ್ಡ ಮನೆ ಕತೆ ಗೊತ್ತಿಲ್ವ ದಣಿ?
ಏನಾಯ್ತು?
ಈಗ ಹೇಳ್ತೀನಿ ಕೇಳಿ.
ಅಯ್ಯೋ ದೇವ್ರೇ,
ಇಷ್ಟೆಲ್ಲ ನಡೀತು ದಣಿ.
ಅಯ್ಯೋ ದೇವ್ರೇ, ನಾವು ಯಾರೇನು ಅನ್ಯಾಯ ಮಾಡಿದ್ವು ಅಂತ ಈ ದೊಡ್ಡ ಮನೆಗೆ ಸ್ಥಿತಿ ತಂದೆಪ್ಪ. ಅಣ್ಣ ರವಿ ಅಣ್ಣ, ನಾನ್ ನಿನ್ ತಮ್ಮ ಶಶಿ.
ನೀನಣ್ಣ ನಾ ತಮ್ಮ, ಇವನ್ಯಾರು?
ಅಣ್ಣ ಯಾಕೆ ಈ ತರ ಮಾತಾಡ್ತೀಯ? ಹುಚ್ಚುತ್ತರ
ಹುಚ್ಚರು ಹುಚ್ರಂಗ್ ಮಾತಾಡ್ತಾನೆ, ಇನ್ನಂಗ್ ಮಾತಾಡ್ತಾರೆ ಶಶಿಯಣ್ಣ.
ಈ ಹುಚ್ಚು ಹೆಂಗಿಡಿತೋ?
ತಾಯಿ ಅಂತ ಅನ್ಕೊಂಡು ಅತ್ತಿಗೆ ಕೈಯಿಂದ ಹಾಲು ಕುಡಿದ್ರ ಪರಿಣಾಮನೇ ಇದು.
ಓ ಮೈ ಗಾಡ್. ಕಾಶಿ ಇರಲಿ, ಒಂದ್ ಲೋಟ ನೀರ್ ತಗೋಬರೋ.
ಇಲ್ಲೇ ಆಯ್ತು ಕೊಡಿ, ತಗೊಳ್ಳಿ.
ರವಿ ಅಣ್ಣ ಆ ಮಾಡು ಆ ಮಾಡು.
ಏಯ್
ನೀ ಯಾ ಮಾಡು?
ಏ ಕಾಶಿ, ಏನ ಮಾಡೋದು?
ಅಯ್ಯೋ ಅಯ್ಯೋ ಶಶಿಯಣ್ಣ ಕೊಡಿ ನನ್ನ ಕೈಗೆ ತಗೊಳ್ಳಿ, ಯಾವ ಕೈಗೆ ಕೊಡಿ.
ಈ ಮಾತು ನುಂಗ್ಬೇಕು.
ನೀನ್ ತಕಂದೆ,
ನಾನು ನೀರ್ ತಗಂಡೆ,
ಬಾಯಿಗೊಳಗ ಹಾಕಂದೆ,
ಬಾಯಿಗೊಳಗ್ ಹಾಕಂಡೆ, ನೀರ್ ಕುಡ್ದೆ.
ನೀರ್ ಕುಡ್ದೆ. ಓ ನಾನು ಆಚೆ ತೆಗ್ದ್ಬಿಟ್ಟೆ.
ನನಗ್ ಮೋಸ ಮಾಡ್ದೆ ನೀನು, ಎಲ್ಲ ನನಗ್ ಮೋಸ ಮಾಡೋರೆ. ಅಯ್ಯೋ ತಲೆ ನೋಯ್ತಾ ಇದೆ, ತಿರುಗ್ತಾ ಇದೆ.
ಅಣ್ಣ ಏನಾಯ್ತಣ್ಣ? ಏನಾಯ್ತು?
ಶಶಿ, ನೀನು, ಸಂಧ್ಯಾ, ಅಣ್ಣ, ಕಾಶಿ ಎಲ್ಲ ಎಲ್ಲಿ?
ಬಾಣ ಬಾ, ದಾರಿಲಿ ಇಲ್ಲ ಹೋಗ್ಬೇಕಾದ್ರೆ ಹೇಳ್ತೀನಿ. ಚಂದ್ರಣ್ಣ ಬೀದ್ ಬೀದಿ ಅಲಿತಾ ಇದ್ದಾನಂತೆ, ಸಂಧ್ಯಾ ಮನೋಜು ಬಾಣ್ ಮಂಟಪದಲ್ಲಿ ಇದ್ದಾರಂತೆ, ಹೋಗಿ ಎಲ್ರೂ ಕರ್ಕೊಬರುಂಬ ಬಾ.
ನಡೀರಿ.
ಅಪ್ಪ ದೇವ್ರೆ, ಹೆಂಗೋ ದೊಡ್ಡ ಮನೆ ಒಂದಾಗೋ ಕಾಲ ಇವತ್ತಾರು ಬಂತಲ್ಲ.
ಕಾಶಿ, ನನ್ಗೂ ಅಲ್ಲಿ ಕರ್ಕೊಂಡೋಗೋ, ನಾನು ಅವ್ರ ಹತ್ರ ಕ್ಷಮೆ ಕೇಳ್ಬೇಕು.
ಬನ್ನಿ, ನಿಮ್ ಕರ್ಮನ ನೀವೇ ತೊಳ್ಕೊರಂತೆ.
ಬೇಡ ಕಣೆ, ಬೇಡ, ನನ್ನನ್ನು ಬಿಟ್ಟು ಹೋಗ್ಬೇಡ ಸಂಧ್ಯಾ.
ಒಳ್ಳೆ ಸೀನು, ಕೂತ್ಕೊಳ್ಳಿ.
ನನ್ನನ್ನು ಬಿಟ್ಟು ಹೋಗ್ಬೇಡ ಸಂಧ್ಯಾ, ನನ್ನನ್ನು ಬಿಟ್ಟು ಹೋಗ್ಬೇಡ.
ಏನಂದ್ರೆ?
ನನ್ನ ಆಸ್ತಿ ಹೋಯ್ತು, ನನ್ನ ಅಂತಸ್ತು ಹೋಯ್ತು, ನನ್ನ ಕಾಲು ಹೋಯ್ತು, ಕೊನೆಗೆ ನನ್ನ ಮಗನು ನನ್ನನ್ನು ಬಿಟ್ಟು ಹೋದ. ಈಗ ನೀನು ನನ್ನನ್ನು ಬಿಟ್ಟು ಹೋದ್ರೆ ನನ್ಗೆ ಜಗತ್ತಲ್ಲಿ ಇನ್ಯಾರೇ ಇದ್ದಾರೆ? ನೀನಿಲ್ದೆ ನಾನು ಒಂಟಿ ಆಗ್ಬಿಡ್ತೀನಿ ಕಣೆ. ನನ್ನನ್ನು ಬಿಟ್ಟು ಹೋಗ್ಬೇಡ ಸಂಧ್ಯಾ, ನನ್ನನ್ನು ಬಿಟ್ಟು ಹೋಗ್ಬೇಡ.
ಹಾಗೆಲ್ಲ ಮಾತಾಡ್ಬೇಡಿ ಅಂದ್ರೆ ನೋಡಿ, ಮುಂದಿನ ಜನ್ಮ ಅಂತ ಇದ್ರೆ ನನ್ ನಿಮ್ಮ ಹೆಂಡತಿಯಾಗೆ ಇರ್ತೀನ್ರಿ.
ಸಂಧ್ಯಾ, ಹಾಗೆಲ್ಲ ಮಾತಾಡ್ಬೇಡ ಕಣೆ, ಹಾಗೆಲ್ಲ ಮಾತಾಡ್ಬೇಡ. ಕೊನೆಗೂ ಆ ನಿನ್ನ ತವರು ಮನೆ ನಿನ್ನ ಅಂತಿಮ ಯಾತ್ರೆನ ತಂದೆ ಬಿಡ್ತಲ್ಲೇ. ಆ ನಿನ್ನ ತವರು ಮನೆ ಹಾಳಾಗೋಗ್ಲಿ.
ಬೇಡ ರೀ, ನನ್ನ ತವ್ರ ಮನೆ ಶಾಪ ಹಾಕ್ಬೇಡಿ. ಅವ್ರು ಯಾವಾಗ್ಲೂ ಚೆನ್ನಾಗಿರ್ಬೇಕು ಅನ್ನೋದೇ.
ಅದೆಂತ ಮೋಹನೆ ನಿನ್ಗೆ ನಿನ್ ತವರು ಮನೆ ಮೇಲೆ? ಸಾಯ್ತಾ ಇದ್ರು ತವರು ಮನೆ ಚೆನ್ನಾಗಿರ್ಲಿ ಅಂತ ಬಯಸ್ತೀಯಲ್ಲೇ. ಹಾ ನಿನ್ ತವ್ರ ಮನೆ, ಹಾ ನಿನ್ ದೊಡ್ಡ ಮನೆ ನಾಶವಾಗೋಗ್ಲಿ, ಹಾಳಾಗೋಗ್ಲಿ ಸಂಧ್ಯಾ.
ಬೇಡ ರೀ, ಹಾಗೆಲ್ಲ ಮಾತಾಡ್ಬೇಡಿ ಅಮ್ಮ.
ಕಂದ ಸಂಧ್ಯಾ, ನೋಡೆ ನಿನ್ನಣ್ಣ ಸಸಿ ಬಂದಿದೆ ನೋಡಿ.
ಅಣ್ಣ, ಶಶಿ ಅಣ್ಣ, ಕೊನೆಗೂ ಬಂದೆ ಅಣ್ಣ, ಅಷ್ಟೇ ಸಾಕು ಅಣ್ಣ.
ಸಂಧ್ಯಾ, ನಾನು ನಿನ್ನ ರವಿಯಣ್ಣ ಬಂದಿದ್ದೇನೆ ಗಣೆ.
ರವೀಣ, ರವಿ, ನಿನ್ ಮಗ್ಳಿಗೆ ಹಾದೆಲ್ಲ ಅಷ್ಟೇ ಸಂತೋಷ ಅಣ್ಣ.
ಸಂಧ್ಯಾ, ಸಂಧ್ಯಾ, ಈ ಪಾಪಿ ಅಣ್ಣ ಬಂದಿದ್ದೀನಿ ಕಣಮ್ಮ. ಒಂದೇ ಒಂದ್ಸಾರಿ ನನ್ನ ನೋಡಮ್ಮ, ಕ್ಷಮಿಸ್ಬಿಡಮ್ಮ.
ಅಣ್ಣ, ಚಂದ್ರಣ್ಣ, ಚಂದ್ರಣ್ಣ, ನೀನು ಕೊಡಲ್ಲ ಏನಣ್ಣ ನಿನ್ನ ಅವಸ್ಥೆ?
ತಂಗಿಗೆ ಮಾಡ್ದ ಅನ್ಯಾಯಕ್ಕೆ ನಾ ದೇವ್ರು ನನ್ನ ಕಣ್ಣನ್ನ ತಿತ್ಕೊಬಿಡ್ತಮ್ಮ.
ಹಾಗೆಲ್ಲ ಮಾತಾಡ್ಬೇಡ ಅಣ್ಣ. ಏನಂದ್ರೆ ನನ್ನನ್ನ ನನ್ ಮಗ ಹೋಗ್ತಾ ಇದ್ದಾನೆ, ನಾನು ಅಲ್ಲಿಗೆ ಹೋಗ್ತೀನಿ ಅಣ್ಣ.
ಸಂಧ್ಯಾ,
ನನ್ ಒಂದೇ ಒಂದ್ ಮಾತು ನಡ್ಸ್ಕೊಡ್ತೀಯ ಶಶಿ ಅಣ್ಣ?
ಏನ ಹೇಳಮ್ಮ?
ಏನಿಲ್ಲ, ನನ್ ಸತ್ ಮೇಲೆ ಈ ನನ್ ಕಣ್ಗಳು ನನ್ನ ಅಣ್ಣ ಅತ್ತಿಗೆ ಹಾಕ್ಬಿಡ.
ಸಂಧ್ಯಾ, ಹಾಗೆಲ್ಲ ಮಾತಾಡ್ಬೇಡಮ್ಮ, ನಾನು ನಿನ್ನ ಉಳಿಸ್ಕೊತೀನಿ ಅಮ್ಮ.
ಇಲ್ಲ ಅಣ್ಣ, ಅದಾಗ್ತಾನೆ ಮಾತು. ಈ ಮಾತನ್ನ ನನ್ ನಡ್ಸ್ಕೊಡು ಅಣ್ಣ.
ಆಗ್ಲಮ್ಮ, ನಾನು ನಡ್ಸ್ಕೊಡ್ತೀನಿ ಕಣಮ್ಮ.
ರವಿ ಅಣ್ಣ, ಶಶಿ ಅಣ್ಣ, ಚಂದ್ರಣ್ಣ.
ಸಂಧ್ಯಾ ಸಂಧ್ಯಾ
ಸಂಧ್ಯಾ ಸಂಧ್ಯಾ ಸಂಧ್ಯಾ
ಮಣ್ಣಿನಿಂದಲೇ ಬಂದ ಜೀವವು ಮಣ್ಣು ತಾನೇ ಸೇರಿತು.
ಸಂಧ್ಯಾ ಮಾತಾಡಮ್ಮ,
ಸಂಧ್ಯಾ ಸಂಧ್ಯಾ ಮಾತಾಡು ಸಂಧ್ಯಾ,
ಸಂಧ್ಯಾ ಮಾತಾಡಮ್ಮ ಸಂಧ್ಯಾ.
ಮಾತಾಡಮ್ಮ, ಮಾತಾಡಮ್ಮ.
ಈ ಪಾಪಿಗಳ ಅಣ್ಣಂದಿರ ಬಿಟ್ಟು ಹೋಗ್ಬಿಟ್ಟಮ್ಮ.
ಹೋಗುವೆಯ ತಂಗಿ ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಹೋಗುವೆಯ ತಂಗಿ ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಗಂಡನ ಮನೆಯ ಬಾಳ.
ಮನೋಜ್, ಮನೋಜ್ ನಿಧಾನ ಕಾಲ ಬಿಡು, ನಿಧಾನ.
ಆಗ್ತಿಲ್ಲ ಕಣೋ ಶಶಿ, ನೋಯ್ತಾ ಇದೆ ಕಣೋ.
ಇಲ್ಲ ಕಣೋ, ಈಗ ಹೊಸ್ದಾಗೆ ಆಗಿರೋದ್ಕೆ ಅದ ಕ್ರಮೇಣ ಸರೋಗುತ್ತೆ ಕಣೋ. ಅಣ್ಣ ಚೆನ್ನಣ್ಣ, ನಿನ್ ಕಣ್ಣು ಪಟ್ಟಿ ಬಿಚ್ಚ ಈ ಕಣ, ನಿಧಾನಕ್ ಬಿಚ್ಚು, ನಿಧಾನ ಕಣ್ಬಿಡು.
ಹಾ, ಎಲ್ಲ ಕಾಣಿಸ್ತಾ ಇದೆ ನನಗೆ.
ಎಲ್ಲ ಕಾಣಿಸ್ತದೆಯಲ್ಲ? ಅದಕ್ಕೆ ನಿನ್ ಕಣ್ಣು ಬಟ್ಟೆ ಬಿಚ್ಚ ಅದಕ್ಕೆ ನಿಧಾನ ಕಣ್ಬಿಡಿ.
ರೀ ನೋಡ್ರಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಅಂತ.
ಭಗವಂತ, ಕೊನೆಗೂ ಸಂಧ್ಯಮ್ಮನ ಆಸೆಯಂತೆ ಈ ಮನೆಯಲ್ಲಿ ಶಾಂತಿ ನೆಮ್ಮದಿ ಎಲ್ಲ ಬಂದಾಯ್ತು ಕಣಪ್ಪ.
ನಮ್ ತಂಗಿ ಎಲ್ಲೂ ಹೋಗಿಲ್ಲ. ಅವಳ ಕಣ್ಣು ನಮ್ಮ ಅಣ್ಣ ಹತ್ತಿರ ಮುಖದಲ್ಲಿ ಕೂತು ಸದಾ ನೋಡ್ತಾ ಇದೆ. ಅವಳ ಆತ್ಮ ಮಾತ್ರ ಬೇರೆ ಹೋಗಿದೆ.
ಸಂಧ್ಯಾಳ ಕೊನೆ ಆಸೆ ಈ ದೊಡ್ಡ ಮನೆ, ಅವಳ ತವ್ರ ಮನೆ ಯಾವಾಗ್ಲೂ ಸದಾ ನಗ್ನಗ್ತಾ ತುಂಬಿ ತುಳುಕ್ತಾ ಇರ್ಬೇಕು ಅನ್ನೋದೇ ಸಂಧ್ಯಾಳ ಕೊನೆ ಆಸೆ. ಇನ್ ಮುಂದೆ ಈ ನಿಮ್ ದೊಡ್ಡ ಮನೆ ಹಾಗೆ ಇರ್ಲಿ. ನಾನಿನ್ ಬರ್ತೀನಿ.
ಮನೋಜ್, ಈಗಿರೋ ದುಃಖನೇ ಸಾಕು. ನೀನು ಇಷ್ಟು ದೂರ ಆಗಿ ಮತ್ತೆ ದುಃಖ ಕೊಡ್ಬೇಡ, ಇಲ್ಲೇ ಇರು.
ಹೌದು, ಮನೋಜ್ ಇಲ್ಲೇ ಇರ್ತಾನೆ.
ನಮ್ ತಂಗಿ ರೂಪವಾಗಿ ಮನೋಜು ಈ ಮನೇಲೇ ಇರ್ತಾನೆ.
ಸಂಧ್ಯವ್ವ, ನಿನ್ನ ಆಸೆ ಎಲ್ಲ ಈಡೇರ್ತವ.
ಸಂಧ್ಯಾ, ತಂಗಿಯಾಗಿ ಹುಟ್ಟಿ ತಾಯಿಯಾಗಿ ಬೆಳೆದಿ ಈ ಮನೆಗೆ ಬೆಳಕಾದೆ. ನಮ್ ಕತೆ ನೋಡಿ ಇಲ್ಲಿರೋ ಜನ ತಿಳ್ಕೋಬೇಕು.
ಅಣ್ಣ, ನೀನೇನು ಹೇಳಕ್ ಬೇಡ, ಹೇಳೋದಕ್ಕೆ ಬೇರೆ ಬರ್ತಾರೆ.
ಯಾರೋ ಬರ್ತಾರ?
ಅಣ್ಣ, ಈ ಕಥೆನ ನಿರ್ದೇಶನ ಮಾಡಿರೋ ವಿದ್ಯಾವಂತರನ್ನ ಅವಿದ್ಯಾವಂತರನ್ನ ಶಿಲ್ಪಿಗಳಾಗಿ ರೂಪಿಸಿರುವ ನಿರ್ದೇಶಕರು ಬರ್ತಾರೆ. ಬನ್ನಿ ನಿರ್ದೇಶಕ. ಅಣ್ಣ ತಮ್ಮದಿರ ಈ ಸಂಬಂಧ ಏನು? ಅಣ್ಣ ತಂಗಿ ಹೆಂಗಿರ್ಬೇಕು? ನಿಮ್ ಬೈಲೇ ಹೇಳಿ.
ಹೇಳಕ್ಕೇನಪ್ಪ ಇದೆ, ಇಡೀ ರಾತ್ರಿ ಎಲ್ಲ ಅಣ್ಣ ತಂಗಿ ಸಂಬಂಧ ಅಂದ್ರೇನು, ತಂಗಿ ಇದ್ರೆ ತಂಗಿ ಇಲ್ಲದ ಮನೆ ಹೆಂಗಾಗುತ್ತೆ, ತಂಗಿ ಬಾಳ ಬೆಳಕು ಹೆಂಗಾಗುತ್ತೆ ಅಂತ ನೀವೇ ಹಾಡು ತೋರಿಸಿದ್ದೀರಾ. ಜಗತ್ತಲ್ಲಿ ದುಡ್ಡು ಕೊಡದೆ ಸಿಗುವಂತ ವಸ್ತು ಅಂದ್ರೆ ತಂಗಿ ತಾಯಿ. ಆ ತಂಗಿ ತಾಯಿಗೆ ದಯವಿಟ್ಟು ಯಾರೂ ಮೋಸ ಮಾಡಬೇಡಿ. ಯಾರಾದ್ರೂ ನಿನ್ನ ತಂಗಿ ಯಾಕಂದ್ರೆ ಮುನ್ಸ್ಕೊಂಡಿದ್ರೆ ಈ ನಾಡು ನೋಡಿ ಈಗ ಹೋಗಿ ಮಾತಾಡ್ಸಿ. ಯಾಕೆಂದ್ರೆ ಆ ತಂಗಿ ತಾಯಿ ಅಕ್ಕನವರು ಕರಗಿ ನೀರಾಗ್ಬಿಡ್ತಾರೆ ಕಣ್ರಿ. ಆ ತಂಗಿಗೆ ಅವಳು ಮದುವೆಯಾಗಿ 25 ವರ್ಷ 30 ವರ್ಷ ಗಂಡನ ಮನೆಯಲ್ಲಿ ಅವಳು ಬಯಸೋದು ಒಂದೇ, ನನ್ನ ತವ್ರ ಮನೆ ಚೆನ್ನಾಗಿರ್ಲಿ, ನನ್ನ ತವ್ರ ಮನೆ ಚೆನ್ನಾಗಿರ್ಲಿ ಅಂತ. ಯಾವ ಕನಸಲ್ಲಿ ಹೋಗಿ ಕೇಳಿ, ನನ್ನ ತವ್ರ ಮನೆ ಚೆನ್ನಾಗಿರ್ಲಿ, ನಮ್ಮ ಅಣ್ಣನ ಮಕ್ಳು ಚೆನ್ನಾಗಿರ್ಲಿ, ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ ಹೇಳ್ತಾರೆ. ಅಂತ ತಂಗಿಗೆ ಯಾರು ಮೋಸ ಮಾಡ್ಬೇಡಿ. ನಿಮ್ಮ ಕಡೆ ಯಾರು ಇಲ್ಲ ಮೋಸ ಮಾಡಿರೋ ಅಂತ ಅನ್ಕೊಂಡಿದ್ದೀನಿ, ನಮ್ಮ ಕಡೆ ಇದ್ರಿಂದ ಈ ಥರ ಬರ್ತಿದ್ದೀನಿ. ದಯವಿಟ್ಟು ಅಕ್ಕ ತಂಗಿರಿಗೆ ಯಾರು ಮೋಸ ಮಾಡಬಾರ್ದು. ಈ ನೀತಿ ನೀವು 4 ಜನ ಪಾಲಿಸಿದ್ರೆ ಇಡೀ ರಾತ್ರಿ ನಾವು ಪಟ್ಟ ಕಷ್ಟ ಸಾರ್ಥಕ ಆಗುತ್ತೆ. ಬಂಧುಗಳೇ, ಇಲ್ಲಿಗೆ ಈ ತಂಗಿ ಅಲ್ಲ ತಾಯಿ ಅನ್ನೋ ನಾಟಕ ಮುಕ್ತಾಯವಾಯಿತು. ನಾನು ಹೇಳ್ದಂಗೆ ನಮ್ಮಲ್ಲಿ ತಪ್ಪು ಮಾಡಿದ್ದೀವಿ, ಒಳ್ಳೇದನ್ನು ಕೊಟ್ಟಿದ್ದೀವಿ. ತಪ್ಪನ್ನ ಇಲ್ಲೇ ಬಿಡಿ, ಒಳ್ಳೇದನ್ನು ಮಾತ್ರ ಸ್ವೀಕರಿಸಿ ನಿಮ್ಮ ಊರಿನ ಈ ಮಕ್ಕಳನ್ನ ನೀವೇ ಆರಿಸ್ಬೇಕು. ಕುಲದಲ್ಲಿ
ಕುಲದಲ್ಲಿ ಕೀಳಾಗುವುದು ಮತದಲ್ಲಿ ಮೇಲಾಗುವುದು, ಹುಟ್ಟಿ ಸಾಯುವ ಹಾಳು ಮತ ಮತನ ಮಧ್ಯೆ ಕೀಳಾಗು ಮೇಲಾಗುವುದು. ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು. ಇಟ್ಟ ಗಂಧವೇ ನಾಮ, ಪಟ್ಟ ಪಟ್ಟಲು ನಿರ್ನಾಮ. ಕುಲದಲ್ಲಿ ಕೀಳಾಗುವುದು ಮುತ್ತಪ್ಪ, ಮತದಲ್ಲಿ ಮೇಲಾಗುವುದು. ಹುಟ್ಟಿ ಸಾಯುವ ಹಾಳು ಮಂದ ಮನ್ಸನ ಮ್ಯಾಗ ಕೀಳಾವುದು ಮೇಲಾಗುವುದು, ಕೀಳಾವುದು ಮೇಲಾಗುವುದು, ಕೀಳಾವುದು ಮೇಲಾಗುವುದು, ಕೀಳಾವುದು ಮೇಲಾಗುವುದು. ಬೀಸುವ ತಂಗಾಳಿಯೆಲ್ಲ ನಿನ್ನ ಉಲ್ಲಾಸಕ್ಕೆ.
ಅಂತ ಕೇಳ್ಕೊತಾ ಇದ್ದೀವಿ. ಹಾಗೆ ನಮ್ಮ ಈ ನಾಟಕದ ಆಧಾರ ಸ್ತಂಭವಾಗಿ ಈ ನಾಟಕವನ್ನು ಸುಸೂತ್ರವಾಗಿ ನಡೆಸೋಕೆ ಇಷ್ಟು ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಯೋಗರಾಜ್, CP Yogaraj ಅವರು ಆದಷ್ಟು ಬೇಗ ಇಲ್ಲಿ ಸ್ಟೇಜ್ ಹತ್ರ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಬರ್ಬೇಕು.
ಯೋಗಣ ಯೋಗ ಯೋಗ ಯೋಗ.
ಏಯ್ ಎತ್ತಕಬಲನ.
ಇವತ್ತು ಈ ನಾಟಕ ಆಗೋದಕ್ಕೆ ಅರ್ಧ ಕಾರಣ ನಮ್ಮ ಮ್ಯಾನೇಜರ್ ಅಂತ ಯೋಗರವರು. ಅವರಿಗೆ ಈ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಸನ್ಮಾನ.
ಇತ್ಲ ಇತ್ಲ ಇತ್ಲ.
ಹಲೋ.
ಮಹಾದೇವಮ್ಮ ದೇವಿಗೆ, ಆಂಜನೇಯ ಸ್ವಾಮಿಗೆ, ಸೋಮೇಶ್ವರ ಸ್ವಾಮಿಗೆ, ವಿಘ್ನೆ.
ತಾಯಿ ಚಾಮುಂಡೇಶ್ವರಿ ಪಾದಕ್ಕೆ, ವಿಘ್ನೇಶ್ವರನ ಪಾದಕ್ಕೆ, ಶ್ರೀ ನಂದಿ ಬಸವೇಶ್ವರನ ಪಾದಕ್ಕೆ.